ಸುಕುಮಾರ್ ಶೆಟ್ಟರ್ನ ಪರವಾದ, ಈ ವ್ಯವಸ್ಥಾಪಕರನ ಪರವಾದ ಹೃತ್ಪೂರ್ವಕವಾದ ಸ್ವಾಗತ ಮಲ್ತೊಂದು ಬಲ್ಲದ ಮಲ್ಲ ಇರಲಿ ನಗಲಿ ತುರುಕ್ ಕರೆಕ್ಕೆ ಜಬಡಾವನಂಚಿನ ಕೋಟಿ ಕರೆಕ್ಕೆ ನಕರೆ ಮಹೋದರ ನಿವಾಸ ಚೆನ್ನಯಕರ ನಂದಳಿಕೆ ಶ್ರೀಕಾಂತ ಭಟ್ರ ನಗಲಿ ಒಂತೆ ದುಂಪೋಲೆ ದುಂಪೋಲೆ ದುಂಪೋದು ತಲೆ ದುಂಪೋದು ದುಂಪಾಡು ದುಂಪಾಡು. ಅಂಚನೆ ಬಲ್ಲದ ಎಲೆ ವಿಭಾಗಡು ಕೋಟಿಕರಕ್ಕೆ ಬೆಳುವಾಯಿ ಪರೋಡಿ ಪುತ್ತಿಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನೆರ್ಲು, ಚೆನ್ನಯಕರಕ್ಕೆ ಶಿರೂರು ಮುಟ್ಟಿಕಲ್ಲು ಕೀರ್ತನ್ ರಾಜೇಶ್ ಪಾಣರ್ರನ. ಬಲೆ ಬಲೆ ಚೆನ್ನಯಕರೆ ಶಿರೂರು ಮುಟ್ಟಿಕಲ್ಲು ಬಲೆ ಕೋಟಿಕರಕ್ಕೆ ಬೆಳುವಾಯಿ ಪರೋಡಿ ಫೈನಲ್ ಪ್ರವೇಶ ಮಲ್ದಿನ ಕೋಟಿಕರಕ್ಕೆ ನಾರಾವಿ ರಕ್ಷಿತ್ ಜೈನರ್ನ ಬಲೆ ಎದುರು ಬಲೆ ನಾರಾವಿ ರಕ್ಷಿತ್ ಜೈನರ್ನಗಲೆ. ಅಂಚನೆ ಚೆನ್ನಯಕರಕ್ಕೆ ನಾರ್ಯಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳಿಯಾರ್. ಒಂಚೂರು ತುಂಪೋಲಣ್ಣ, ಒಂಜಿ ಮಿನಿಟ್ ಒಂಜಿ ಮಿನಿಟ್ ಒಂಜಿ ಮಿನಿಟ್ ತರಲೆ. ಆ ಬಣ್ಣ ಬಣ್ಣದ ಅಂಗಿ, ಆ ಬಣ್ಣ ಬಣ್ಣದ ಲುಂಗಿಲು, ಆ ಬಣ್ಣ ಬಣ್ಣದ ಮುಂಡಾಸಲು ತುಂಡ ಒಂಜೊಂಜಿ ಎರ್ಲಿನ ಒಂಜೊಂಜಿ ಸಮವಸ್ತ್ರವು ಒಂದು ಕಂಬಳದ ಆಕರ್ಷಣೆ. ನಾರಾವಿ ರಕ್ಷಿತ್ ಜೈನರಿಗೆ ಚೆನ್ನಯಕರೆ ನಾರ್ಯಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳಿಯಾರ್. ಬಲೆ ಅಡ್ಡ ಬಲ ಇದಾಗಲ್ ಬಲೆ ಬಲೆ ಅಡ್ಡ ಬಲ ಇದಾಗಲ್ ಬಲೆ ಉತ್ತಲೆ. ದುಂಪಾಡು ದುಂಪಾಡು ಒಂತ ದುಂಪಾದು ಉತ್ತಲಣ್ಣ ಒಂತ ದುಂಪಾದು ಉತ್ತಲೆ ನಾವೆರ್ದ ಮಲ್ಲಾಗಲ್ ಜಪ್ಪರೈತೆ.
ಸೀರಿಯಸ್ಲಿ?
ನಿರ್ಲೆಗೆ ಒಂಜಿ ಮಿನಿಟ್ ಒಂಚೂರು ದುಂಪು ಆಡಣ್ಣ. ಅಡ್ಡಪಲ ಇದಾಗಲಿ ಒಂಚೂರು ದುಂಪೋಲೆ. ಹಾಂ ಬಾರಿ ದುಂಪೋಯ್ನಕಲೆ ಒಂಚೂರು ಉತ್ತಲೆ ನಿಧಾನ ಮಲ್ಪಲೆ ಒಟ್ಟುಗೋರ ಕೋಡಿ ಎತ್ತನಾಗ ಮಾತಾಡಲ್ಲ ಜತ್ತದಾವಡ ಅಂದ. ಆವಡ ಆವಡ ಆ ಬಾಲೆ ಬಾಲೆ ಆ ರಡ್ಡು ಜೊತೆ ಕೆರೆಗೆ ಅರ್ಚಿಲು ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕರ್ನ ಒಂತೆ ದುಂಪಾಡು ಬಲೆ ಬಲೆ ಬಲೆ. ನಂದಳಿಕೆ ದೇಟ ರಾಜಲ ಭದ್ರಲನ ಬದಲಾವಣೆ ಇತ್ತನ್ನ ಮೂಲ ಪಂಡಾಡ. ಕೋಟಿ ಕರೆ ನಕರೆಗೆ ಚೆನ್ನೈ ಕರೆ ನಂದಳಿಕೆಗೆ.
ಕೋಟಿ ಕರೆತ್ತ ಕೋಟಿ ಕರೆತ್ತ 13:51 12:04 13:51 ಅಲ್ಲ 11:53 12:04. ಕೋಟಿ ಕರೆಕ್ಟ್ ಬತ್ತನ ನಕರೆ ಮಹೋದರ ನಿವಾಸ ಈಶಾನಿ ತುಕ್ಕರ ಭಂಡಾರ ನೀರ್ಲಗೆ 33ನೇ ವರ್ಷದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯಿನ ನಕರೆ ಮಹೋದರ ನಿವಾಸ ಈಶಾನಿ ತುಕ್ಕರ ಭಂಡಾರ ನಿರ್ಲನ್ ಗಿಡ್ತನಾರೆ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರಿ. ಎರಡನೇ ಬಹುಮಾನ ಚೆನ್ನೈ ಕರೆಕ್ಟ್ ಬತ್ತನ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ತಿರ್ಲಗಿ ಎಲ್ಲನ್ ಗಿಡ್ತನಾರು ಬಂಬ್ರಾಣ ಬೈಲು ಒಂದೇ ಚೆಟ್ರು. ಚಪ್ಪಾಳಿ ಜೊತೆ ಇರ್ನಲ್ಲ. ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಕೆಸರುಗದ್ದೆ ಓಟ ಫೋರ್ ಕೋಟಿಕೆರೆ ಮುನಿಯಾಲ ಉದಯಕುಮಾರ್ ಶೆಟ್ಟರ್ ನಿರ್ಲಗಿ ಚೆನ್ನೈಕೆರೆ ಅರ್ಚಿಲ್ ಕುಂಜಾಲು ಧನೇಶ್ ಹರೀಶ್ ನಾಯ್ಕರ್ ನಿರ್ಲಗಿ. ಕೋಟಿಕೆರೆತ್ತ 11:37 13:59. ಕೋಟಿಕೆರೆತ್ತ ಮುನಿಯಾಲ ಉದಯಕುಮಾರ್ ಶೆಟ್ಟರ್ನ ಇರ್ಲಗಿ 33ನೇ ವರ್ಷದ ಅಡ್ವನಂದಿ ಕೂರ್ದ ಕೋಟಿ ಚೆನ್ನಯ ಜೋಡುಕರೆ ಕಂಬಳಡೆ ಭಾಗವಹಿಸದನ 77 ಜೊತೆ ಇರಲಿಡಿ. ಒಂದನೇ ಬಹುಮಾನ ಮುನಿಯಾಲ ಉದಯಕುಮಾರ್ ಶೆಟ್ಟರ್ ಎರಡನೇ ನಂಬರ್ ತೆರ್ಲಗಿ. ಚಪ್ಪಾಳಿಜ್ಜ. ಎರಡನೇ ಬಹುಮಾನ ಚೆನ್ನೈ ಕರೆಕ್ಟ್ ಬತ್ತನ ಅಜ್ಜೀಲು ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕರ್ ನಿರ್ಲಗಿ 11:37 13:59. ಒಂದನೇ ಬಹುಮಾನದ ತೀರ್ಪಡೆನ ಮುನಿಯಾಲ ಉದಯಕುಮಾರ್ ಶೆಟ್ಟರು ಎರಡನೇ ನಂಬರ್ ತೆರಲಿನ ಗಿಡ್ತನಾರು ಮಾಸ್ತಿಕಟ್ಟೆ ಸ್ವರೂಪರೇ. ಅದು ಒರಿಲ ಚಪ್ಪಾಳೆ ತಟ್ಟು ಜರ್ಮಗಲೆ ಗತೆ. ಎರಡನೇ ಬಹುಮಾನದ ತೀರ್ಪಡೆನ ಅರ್ಜಿಲು ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕರ್ ನಿರ್ಲಿನ್ ಗಿಡ್ತನಾರು ಇದು ಸುಮಂತ್ ಶೆಟ್ರು. ಆವು ನಿಗಿಲು ಎದುರಿತ್ತಿನಗಳಲ್ಲ ನಾಲ್ಕು ಜನ ಬಟ್ಟಿರತ್ತಣ್ಣ. ಕೋಟಿಕೆರೆ ಬೆಳವಾಯಿಗೆ ಚೆನ್ನೈಕೆರೆ ಶಿಬರೂರ್ಗು.
ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ 11:91, 12:55. 33ನೇ ವರ್ಷದ ಅಡ್ವನಂದಿಕೂರ್ದ ಕೋಟಿ ಚೆನ್ನಯ ಜೋಡುಕರೆ ಕಂಬಳಡಿ ಭಾಗವಸಾದನ 35 ಜೊತೆ ಇರಲಿಡಿ ಬಲದೆಯಲ್ಲಿ ವಿಭಾಗದ ಒಂದನೇ ಬಹುಮಾನ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಎರಡನೇ ನಂಬರ್ ದಿರ್ಲಿಗೆ ಚಪ್ಪಾಳಿಜ. ಎರಡನೇ ಬಹುಮಾನ ಶಿಬರೂರು ಮುಟ್ಟಿಕಲ್ಲು ಕೀರ್ತನ್ ರಾಜೇಶ್ ಪಾಣಾರ ನೆಲ್ರಿಗೆ. ಒಂದನೇ ಬಹುಮಾನದ ತೀರ್ಪಡಿನ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಎರಡನೇ ನಂಬರ್ದಲ್ಲಿ ಗಿಡ್ಪುರಿ ಮಂಗಲ್ಪಾಡಿ ರಕ್ಷಿತರಿ.
ಉಂಡು ಕೊಡ್ತಾರೆ. ನಾರಾವಿದಕ್ಲು ಕೋಟಿ ಕರೆಟ್ ಚೆನ್ನೈ ಕರೆಟ್ ನಾರ್ಯ ಗುತ್ತು ಕುವೆತ್ತ ಬೈಲ್ದಕ್ಲು. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ನಾರಿಯ ಗುತ್ತು ಕುವೆತ್ತ ಬೈಲು ಸಂತೋಷ್ ರಾಯ್ ಬೋಳ್ಯಾರ್ ನೆರ್ಲಗಿ. 33ನೇ ವರ್ಷದ ಅಡ್ವೆ ನಂದಿಕೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಅಡ್ಡಪಲಾಯದ ವಿಭಾಗದ ಒಂದನೇ ಬಹುಮಾನ. ಕೋಟಿ ಕರೆಟ್ ಬತ್ತನ ನಾಲಾವಿ ರಕ್ಷಿತ್ ಜನರಿಗೆ ಅಡ್ಡಪಲಾಯದ ವಿಭಾಗದ 33ನೇ ವರ್ಷದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾರೇ ಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ನ ಎರಡನೇ ಪಲಾಯನ ಮುಟ್ಟಿನಾರು ಬೈಂದೂರು ಮಹೇಶ್ ಪೂಜಾರ್. ಅಂದಣ್ಣ ಈತ ಜನ ಉಳ್ಳಾರು ನಿಖಲ ಒಂದು ಚಪ್ಪಾಳೆ ಬಿಟ್ಟು ದಾನೆ ಎಂಚನ ಖರ್ಚುಂಡಾಯ್ಕು. ಎರಡನೇ ಬಹುಮಾನದ ತೀರ್ಪು ಪಡೆಯನ ನಾರಾವಿ ರಕ್ಷಿತ್ ಜನರನ್ನ ಎರಡನೇ ಪಲಾಯನ ಮುಟ್ಟಿನಾರು ಭಟ್ಕಳ ಹರೀಶರು. ಕೊಡ್ತಾರೆ. 80 ಬಡಗ ಬೆಟ್ಟದಕ್ಲು ಕೋಟಿ ಕರೆಟ್ ಚೆನ್ನೈ ಕರೆಟ್ ನೂಜಿಪ್ಪಾಡಿದಕ್ಲು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ಲೆಗೆ ನಾವೆರ್ದ ಮಲ್ಲ ವಿಭಾಗದ 33ನೇ ವರ್ಷದ ಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ.
ಚೆನ್ನೈ ಕರೆಕ್ಟ್ ಬತ್ತಿನ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳೆರ್ನೆರ್ಲೆಗೆ ನಾವೆರದ ಮಲ್ಲ ವಿಭಾಗದ 33ನೇ ವರ್ಷದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟನ ಎಲ್ಲರಿಗಿನಾರೆ ಮಾಸ್ತಿಕಟ್ಟೆ ಸ್ವರೂಪರು. ಎರಡನೇ ಬಹುಮಾನದ ತೀರ್ಪು ಪಡೆಯನ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೆರ್ನ ಎರಡನೇನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರು. 11:64, 11:70. ಹೊರ ಜೋರಾರ ಚಪ್ಪಾಳೆ ಕೊರಡು. ಇದು ಫೈನಲ್ ಬಹುಮಾನ ಪಡಿನ ಎರಡನೇ ಯಜಮಾನರಗಳು, ಎರಡನೇ ಗಿಡೈನಾಕಲು, ತೀರ್ಪುಗಾರರ ಸಾಕಾರ ಮಲ್ತಿನಕಲು ದಿನ್ನಣ್ಣೆಲ ಮಾತ ವೇದಿಕೆಗೆ ಬರಡು. ಬಹುಮಾನ ವಿತರಣದ ಕಾರ್ಯಕ್ರಮವನ್ನು ಪೊರ್ಲುಡು ನಡಪಡೆದುಕೊಂಡು.